ಸಾರ್ಥಕತೆ ನಾವು ನಾವು ಹೇಳಿದ್ದಾರೆ ನೋಡಿ ಅಲ್ಲಿ. ಮರಣದಿ ಮುಂದೇನೋ ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ ತಿರುಗಿ ಬಂದರಿಲ್ಲ ವರದಿ ತಂದರಿಲ್ಲ ದರೆಯ ಬಾಳ್ಗಿದ್ರೆ ಮಂಕುತಿಮ್ಮ. ಈಗಾಗಲೇ ಬೆಳಗ್ಗೆ ನಾವು ಒಂದಷ್ಟು ಮಾಹಿತಿ ಕೊಟ್ಟಿದ್ದೀವಿ, ಸಾಕಷ್ಟು ಸವಿಸ್ತಾರವಾಗಿ ನಮ್ಮ ಸಾಹೇಬರು ಮಾತಾಡಿದ್ದಾರೆ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಶಾಲಾ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ನಗರಸಭಾ ಸದಸ್ಯರೇ, ಗೌರವಾನ್ವಿತ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಸೊಣ್ಣಪ್ಪ ಸರ್ ಅವರೇ, ಎಲ್ಲ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಆತ್ಮೀಯ ಪ್ರೀತಿಯ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ, ಮುದ್ದು ಮಕ್ಕಳೇ, ನಮ್ಮ ದೇಶದ ಓರ್ವ ಸರ್ವೋಚ್ಚ ನ್ಯಾಯಾಲಯದ ಏನು ಅತ್ಯುನ್ನತ ರಾಷ್ಟ್ರಪತಿ ಪದವಿ ಆದಮೇಲೆ ಅತ್ಯುನ್ನತ ಸ್ಥಾನವಾಗಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಮ್ಮ ಗವಾಯಿ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಮ್ಮ ಸಂವಿಧಾನ ಇಲ್ಲ ಅಂದಿದ್ರೆ ನಾನು ಎಲ್ಲೋ ಒಂದು ಸ್ಲಮ್ಮಲ್ಲಿ ಹುಟ್ಟಿ ಸ್ಲಮ್ಮಲ್ಲಿ ಬೆಳೆದು ಅಲ್ಲೇ ಇರ್ತಾ ಇದ್ದೆ. ಆ ಸಂವಿಧಾನ ಅಂತಕ್ಕಂಥ ಒಂದು ಶಕ್ತಿ ಇರೋದ್ರಿಂದ ಈ ಉನ್ನತವಾಗಿರ್ತಕ್ಕಂಥ ನಾನು ಸ್ಥಾನಕ್ಕೆ ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ನೆನೆಸ್ಬಿಡ್ತಕ್ಕಂಥದ್ದು ತುಂಬ ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದು ಮಾತು. ಯಾಕೆ ನಾನು ಈ ಮಾತು ಹೇಳಿದೆ ಈ ಸಂದರ್ಭದಲ್ಲಿ ಅಂದರೆ, ಸರ್ಕಾರಿ ಶಾಲೆಗಳಿಗೆ ಸಾಮಾನ್ಯವಾಗಿ ಬರ್ತಕ್ಕಂಥವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಕುಟುಂಬಗಳಿಂದ ಹಿನ್ನೆಲೆಯಿಂದ ಬರ್ತಕ್ಕಂಥ ಮಕ್ಕಳು. ಅಂತಹ ಮಕ್ಕಳು ನಮ್ಮ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸ್ಥಾನ ಅಲಂಕರಿಸಿದ್ದಾರೆ ಅಂತಂದರೆ ಅದು ಸರ್ಕಾರಿ ಶಾಲೆಗಳ ಸತ್ವ ಮತ್ತು ಶಕ್ತಿಯನ್ನು ತೋರಿಸುತ್ತೆ. ನಮ್ಮ ಸಾಹೇಬರು ಹೇಳಿದಂಗೆ ಕಲೀಲಿಕ್ಕೆ ಶ್ರದ್ಧೆ ಮತ್ತು ಭಕ್ತಿ ಬೇಕೇ, ಪ್ರಾಮಾಣಿಕತೆ ಬೇಕೇ ಹೊರತು ಮಾಧ್ಯಮದ ಒಂದು ಅಡ್ಡ ಬರಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದು ನಿಜಕ್ಕೂ ಅಕ್ಷರ ಸಹ ಸತ್ಯ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಾವೆಲ್ಲರೂ ಸಹ ಸರ್ಕಾರಿ ಶಾಲೆಗಳಲ್ಲಿ ಓದಿ ಬಂದಿರತಕ್ಕಂಥ ಮಕ್ಕಳು. ಜೊತೆಗೆ ಸರ್ಕಾರಿ ಶಾಲೆ ಅಂತಂದರೆ ಜೀವನದ ಪ್ರಯೋಗಶಾಲೆ. ಜೀವನದ ಪ್ರಯೋಗಶಾಲೆ ಎಲ್ಲಿದೆ ಅಂತಂದರೆ ಸರ್ಕಾರಿ ಶಾಲೆಗಳಲ್ಲಿದೆ, ಸರ್ಕಾರಿ ಶಾಲೆಗಳ ತರಗತಿಗಳಲ್ಲಿದೆ. ಏನು ಜೀವನದ ಪ್ರಯೋಗಶಾಲೆ ಅಂತಂದರೆ, ಮುಂದೆ ನೀವು ದೊಡ್ಡದಾಗಿ ದೊಡ್ಡದಾಗಿ ಬೆಳೆದು ಸಾಕಷ್ಟು ಕಷ್ಟಗಳನ್ನು, ಸವಾಲುಗಳನ್ನು, ಸಾಧನೆಗಳನ್ನು ಮಾಡಲಿಕ್ಕೆ ಈ ಬುನಾದಿ, ಈ ಒಂದು ಶಾಲೆ ನಿಮಗೆ ಅನುವು ಮಾಡಿಕೊಡುತ್ತೆ. ಬಹುಶಃ ಇವತ್ತಿನ ಒಂದು ಏನು ಆತ್ಮಹತ್ಯೆಗಳ ಒಂದು ಸಂಖ್ಯೆಯನ್ನು ಪರಿಗಣಿಸಿದಾಗ ಏನು I T B T ಅಥವಾ ಬೇರೆ ಬೇರೆ ಶಾಲೆಗಳಲ್ಲಿ ಓದಿರ್ತಕ್ಕಂಥವರು ಮನಸ್ಥಿತಿಗೂ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದಿರ್ತಕ್ಕಂಥ ಮನಸ್ಥಿತಿಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಹಾಗಾಗಿ ಜೀವನದ ಸವಾಲುಗಳನ್ನು ಎದೆ ನಿಂತು ಮೆಟ್ಟಿ ನಿಂತು ಜೀವನವನ್ನು ಎದುರಿಸಿ ಜೀವನವನ್ನು ಸಾರ್ಥಕತೆ ನಾವು ನಾವು ಹೇಳಿದ್ದಾರೆ ನೋಡಿ ಅಲ್ಲಿ, ಮರಣದ ಮುಂದೇನು ಪ್ರೇತವೋ ಭೂತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ ತಿರುಗಿ ಬಂದರಿಲ್ಲ ವರದಿ ತಂದರಿಲ್ಲ ದರೆಯ ಬಾಳ್ಗಿದ್ರೆ ಮಂಕುತಿಮ್ಮ. ಮರಣ ಆದಮೇಲೆ ನಾವು ಸತ್ತ ಮೇಲೆ ಮುಂದೆ ನಮ್ಗೇನಿದೆ ಅಂತ ಗೊತ್ತಾಗಲ್ಲ. ಆದರೆ ನಾವು ಜೀವಂತವಾಗಿ ಬದುಕಿರೋವರೆಗೂ ಜೀವಂತವಾಗಿ ಬದುಕಿರೋವರೆಗೂ ಕಲಿತಾನೆ ಇರಬೇಕು, ಕಲಿತಾನೆ ಇರ್ತೀವಿ. ಅದು ಜೀವನದಲ್ಲಿ ಅಳವಡಿಸ್ಕೊಳ್ತಾನೆ ಇರ್ತೀವಿ. ಆ ಜೀವನದ ಸಂಪೂರ್ಣವಾಗಿರ್ತಕ್ಕಂಥ ಕಲಿಕೆ ಆಗ್ತಕ್ಕಂಥದ್ದು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಅದರಲ್ಲೂ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನು ಏನಿವತ್ತು ನಾವು ನಮ್ಮ ಶ ನಮ್ಮ ಒಂದು ತಾಲೂಕಲ್ಲಿ ಹತ್ತು ಶಾಲೆಗಳು ಮುಚ್ಚಲ್ಪಟ್ಟಿದೆ ಅಂತ ನೀವು ಪತ್ರಿಕೆಗಳಲ್ಲಿ ಹೇಳಿದ್ದೀರಿ. ಯಾವುದೇ ಕಾರಣಕ್ಕೆ ಶಾಲೆಗಳನ್ನು ಮುಚ್ಚಲಿಕ್ಕೆ ನಾವು ಅನುವು ಮಾಡಿಕೊಡಲ್ಲ. ಮುಚ್ಚಿರ್ತಕ್ಕಂಥ ಶಾಲೆಗಳನ್ನು ಮತ್ತೆ ಪುನರಾರಂಭಿಸ್ತೀವಿ ಅಂತಕ್ಕಂಥ ಆಶ್ವಾಸನೆ ಈ ಸಂದರ್ಭದಲ್ಲಿ ಕೊಡ್ತಾ, ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕರಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.